ಈ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಹಾಗೂ ಮತ್ತು PDO ಅವರನ್ನು ಇವಾಗ ಸದ್ಯಕ್ಕೆ ಅಮಾನತು ಮಾಡಬೇಕು. ನಮ್ಮ ಮನೆ ಉಳಿಸಕ್ಕೂ ನಮ್ಮ ಮನೆ ಉಳಿಯಂಗಿಲ್ಲ, ನಾವು ಹೋರಾಟ ನಿಂತ್ಕೋದಿಲ್ಲ. ಭಾರತ್ ಮಾತಾ ಕಿ.
ಕುಳಲಿ ಗ್ರಾಮ ಪಂಚಾಯತ್ಗೆ ಬೀಗ ಜಡಿದ ಗ್ರಾಮಸ್ಥರು. ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರದ ಆರೋಪ. ಮಳೆಯ ನಡುವೆಯೂ ಪಟ್ಟು ಬಿಡದ ಗ್ರಾಮಸ್ಥರು. ಪಿಡಿಒ ಅವರನ್ನ ಪಂಚಾಯತ್ ಒಳಗೆ ಬಂಧಿಸಿ ಪಂಚಾಯತ್ ಭ್ರಷ್ಟಾಚಾರದ ವಿರುದ್ಧ ಆಕ್ರೋಶ. ಅಧಿಕಾರಿಗಳನ್ನ ಅಮಾನತು ಮಾಡದೆ ಜಾಗ ಬಿಟ್ಟು ಕದಲೋದೇ ಇಲ್ಲ ಅಂತ ಠಿಕಾಣಿ ಹೂಡಿದ್ದ ಪ್ರತಿಭಟನಾಕಾರರು. ಇದು ಮುಧೋಳ ತಾಲೂಕಿನ ಕುಳಲಿ ಗ್ರಾಮದಲ್ಲಿ ಕಂಡ ದೃಶ್ಯಗಳು. 15ನೇ ಹಣಕಾಸು ಆಯೋಗದ ಅನುದಾನ, ಅಮೃತ ಗ್ರಾಮ ಯೋಜನೆ ಸಹಿತ ಗ್ರಾಮದಲ್ಲಿ ಯಾವೊಂದು ಕಾಮಗಾರಿಗಳು ನಡೆದಿಲ್ಲ. ಕಾಮಗಾರಿಯ ಹೆಸರಲ್ಲಿ ಹಣ ವರ್ಗಾವಣೆ ಮಾತ್ರ ನಡೆದಿದೆ ಎಂದು ಗ್ರಾಮಸ್ಥರು ಪ್ರತಿಭಟನೆಗಿಳಿದಿದ್ರು. ಬಿಟ್ಟು ಬಿಡದೆ ಸುರಿಯುತ್ತಿದ್ದ ಮಳೆಯಲ್ಲೇ ಕುಳಿತು ಆಕ್ರೋಶ ವ್ಯಕ್ತಪಡಿಸಿದ್ರು.
97 ಲಕ್ಷ ಅನುದಾನವನ್ನು ಕಾಮಗಾರಿ ಮಾಡದೆ ಬಿಲ್ ತೆಗೆದುಕೊಂಡಾರ. ಸಾಮಾನ್ಯ ಸಭೆಯಲ್ಲಿ ಮಾಹಿತಿ ಕೇಳಿದ್ರೆ ಯಾವುದೇ ಮಾತಿಗೆ ಉತ್ತರ ಸರಿ ಉತ್ತರ ಕೊಡೋದು ಉಡಾಪೆ ಮಾತನ್ನು ಹೇಳುತ್ತಾ ನಾಳೆ ಕೊಡ್ತೀನಿ ನಾಳೆದು ಕೊಡ್ತೀನಿ ಅಂತ ಹೇಳಿ ಸುಮಾರು ಇವತ್ತಿಗೆ ನಮ್ಮನ್ನು 3 ವರ್ಷ ಕಾಯ್ಕೊತ ಬಂದಾರ. ಇದು ನಮಗೆ ಲಜ್ಜೆಗೆಟ್ಟ ಸಂಗತಿಯಾಗಿದೆ. ಅದೇ ರೀತಿಯಾಗಿ ನಮ್ಮದು ಏನು ಬೇಡಿಕೆಪ್ಪ ಅಂತಂದ್ರೆ ಈ ಅನುದಾನವನ್ನು ಎಲ್ಲರೂ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಅಲ್ಲಿ ಸಾರ್ವಜನಿಕವಾಗಿ ಕೇಳಿ ಈ ಅನುದಾನ ಯಾವಾಗ ಖರ್ಚು ಮಾಡಿರಲ್ಲ, ಅವಾಗ ಅಲ್ಲಿ ಏನು ಕೆಲಸ ಆಗೈತಿ, ಕಾಮಗಾರಿ ಆಗೈತಿ ಇಲ್ಲೋ ನೋಡ್ಬೇಕಾಗೈತಿ, ಅನುದಾನ ನೋಡಬೇಕು. ಅದು ನೋಡೋದ್ ಮುಖಾಂತರ ಮತ್ತೆ ನಾವು EO ಅವರಿಗೆ ಮತ್ತು CS ಅವರಿಗೆ ಮೊನ್ನೆ 20 ದಿನಗಳ ಹಿಂದೆ ನಾವು ಒಂದು ತನಿಖಾ ಅಧಿಕಾರಿಗಳನ್ನು ನೇಮಕ ಮಾಡೋಕೆ ತಿಳಿದೀವಿ. ಆದ್ರೆ ಇದೇ ರೀತಿಯಾಗಿ ಯಾವುದೇ ಅಧಿಕಾರಿ ನೇಮಕ ಮಾಡಿಲ್ಲ. ಯಾರೋ ಒಬ್ಬ ಬಿಜಿ ಪರ್ಸನ್ ಅಂತ ಹೇಳಿ ಒಬ್ಬ ಅಧಿಕಾರಿ ನೇಮಕ ಮಾಡಿ ನಾವು ಯಾವಾಗಲೂ ಕೆಲಸ ಮಾಡಿನ ಸರ್, ತನಿಖೆ ಮಾಡಿನ ಸರ್ ಅವ್ರು ಕೇಳಿದಾಗ ಅವರು ನಮಗೆ ನಮ್ಮ ಬಿಜಿ ಅದಾನಿ, ನಮಗೆ ನಿಮ್ಮ ಕೆಲಸ ಟೈಮ್ ಕೊಡೋಕೆ ಆಗೋದಿಲ್ಲ, ನಾವು ಬೇರೆ ಕೆಲಸ ಬಿಜಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಬಿಜಿ ಇದ್ದ ತನಿಖೆ ಅಧಿಕಾರಿ ಯಾಕೆ ಅವ್ರು ನೇಮಕ ಮಾಡಿದ್ರು, ಅವ್ರು ಯಾಕೆ ನಮ್ಗೆ ಉಡಾಪೆ ಮಾತು ಉತ್ತರ ಕೊಡತಾರೋ ಯಾವುದೂ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವ್ರು ಯಾರ ಮೇಲೆ ನಮಗೆ ನಂಬಿಕೆ ಬರ್ತಾ ಇಲ್ಲ. ಅದೇ ರೀತಿಯಾಗಿ ಇದ್ರೊಳಗೆ ಯಾರ್ಯಾರ ಪಾಲಂತಿತ್ತು ನಮಗೆ ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಾಗಿ ಈ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಹಾಗೂ ಮತ್ತು PDO ಅವರನ್ನು ಇವಾಗ ಸದ್ಯಕ್ಕೆ ಅಮಾನತು ಮಾಡಬೇಕು. CS ಅವ್ರು ಬಂದು ನಮಗೆ ಇವತ್ತು ನಮ್ಮ ಮಾತು ಕೊಡಬೇಕು, ಲಿಖಿತವಾಗಿ ಮಾತು ಕೊಡಬೇಕು. PDO ಅವ್ರು ಅಮಾನತು ಮಾಡಬೇಕು. ಅಮಾನತು ಇಡೂಸಕ ಮಾಡ್ತಾರಲ್ಲ, ಅಮಾನತು ಮಾಡೋತಕ್ಕ ನಾವು ಈ ಹೋರಾಟ ಹಿಂದ್ಕೋದಿಲ್ಲ.
ಗ್ರಾಮ ಪಂಚಾಯತ್ ಗೇಟ್ಗೆ ಬೀಗ ಜಡಿದು ಪ್ರತಿಭಟನೆಯಲ್ಲಿ ತೊಡಗಿದ್ರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನ ಒಳಗೆ ಬಂಧಿಸಲಾಗಿತ್ತು. ಸ್ಥಳಕ್ಕೆ ಸಿಪಿಐ, ತಾಲೂಕು ಅಧಿಕಾರಿಗಳು ಆಗಮಿಸಿದ್ರು. ಸಮಸ್ಯೆಗಳನ್ನ ಆಲಿಸಿದ್ರು.
ಸ್ಥಳಕ್ಕೆ ಆಗಮಿಸಿದ ತಾಲೂಕ್ ಪಂಚಾಯತ್ ಇಒ ಜೊತೆ ಮಾತಿನ ಚಕಮಕಿಯೂ ನಡೆಯಿತು. ಭ್ರಷ್ಟಾಚಾರ ನಡೆಸಿದ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ರು. ಪ್ರತಿಭಟನೆ ಕೈಬಿಡುವಂತೆ ಇಒ ಎಷ್ಟೇ ಮನವೊಲಿಸಲು ಪ್ರಯತ್ನಿಸಿದ್ರೂ ಗ್ರಾಮಸ್ಥರು ಮಾತ್ರ ಪಟ್ಟು ಬಿಡಲೇ ಇಲ್ಲ.
ಅಭಿಪ್ರಾಯನೂ ಎನ್ಕ್ವೈರಿ ರಿಪೋರ್ಟ್ನಾಗ ನಾವು ಅದನ್ನ ಅಳವಡಿಸ್ಕೋತೀವಿ. ಅದಕ್ಕೋಸ್ಕರ
CS ಅವ್ರನ್ನ ಕರೆಸ್ರಿ, ಸ್ಪಾಟ್ ಮೇಲೆ ಅವ್ರನ್ನ ಅಮಾನತ್ ಮಾಡ್ರಿ.
ಇಲ್ಲ, ಆ ಥರ ಎನ್ಕ್ವೈರಿ ಮಾಡಲ್ದೆ ಅಂತೂ ಮಾಡಕ್ ಬರಂಗಿಲ್ಲ ಅವ್ರು.
ಸ್ಪಾಟ್ ನೀವು ಬಂದ್ರಿ, ಸ್ಪಾಟ್ ಮಾಡಕ್ ಹೋಗಿ ನೋಟ್ರು ಕೊಟ್ಟೆ ಎಲ್ಲ ಗ್ರಾಮಸ್ಥರದಾರು, ಮೀಡಿಯಾದವರು, ನೀವು ಅದೀವಿ.
ಇದನ್ನ ಬಿಟ್ಟು ಬೇರೆ ವಿಷಯ ಯಾರು ಏನು ತೆಗ್ಯಾಕ್ ಹೋಗ್ಬೇಡ್ರಿ.
ಇದ್ರೊಳಗೆ ಯಾವ್ದು ಬಿಲ್ ಆಗೈತ್ಲೆ, ಯಾವ್ದು ಖರ್ಚು ಬಿದ್ದೈತ್ಲೆ, ಆ ಖರ್ಚು ಏನ್ ಅವ್ರ ಖರ್ಚದಲ್ಲ ನೋಡಕ್ ಹೋಗುನು. 2 ವರ್ಷನಾಗ ಅಲ್ಲಿ ಸಾರ್ವಜನಿಕ ಕೇಳೋನು. 2 ವರ್ಷನಾಗ ಎಲ್ರಿ ಅವ್ರು ಇಲ್ಲಿ ರಿಪೇರಿ ಮಾಡಿದಾತು, ಹೊಸ ಪೈಖಾನೆ ಕಟ್ಟಿದಾತು, ಎಲ್ರ ಇತ್ತಂದ್ರ ಇದಾತ. ಇಲ್ಲಿಗೆ ಆಗಿರ್ಲಿಕ್ಕಂದ್ರ ಈಗ ಈ ಸದ್ಯಕ್ಕೆ CS ಅವ್ರ ಕೈ ಸಮಾನತ್ ಮಾಡ್ಬೇಕು. ಇಲ್ಲಿ ಹೋಗೋದಕ್ಕೆ ಯಾವುದೇ ರೀತಿ ಯಾವುದೇ ನಾವು ಮನೆ ಒಳಗೆ, ನಮ್ಮ ಮನೆ ಒಳಗೆ ನಮ್ಮ ಮನೆ ಒಳಗೆ ಹಂಗಿಲ್ಲ, ನಾವು ಹೋರಾಟ ನಿಂತ್ಕೋದಿಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಒಟ್ನಲ್ಲಿ ಗ್ರಾಮಸ್ಥರು ಘೋಷಣೆಗಳನ್ನ ಕೂಗುತ್ತಾ ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾನೆ ಇದ್ರು. ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ಯುವಕರು, ಹಿರಿಯರೆಲ್ಲ ಪ್ರತಿಭಟನೆಯಲ್ಲಿ ತೊಡಗಿದ್ರು. Run TV News, Kulali.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ curry, chicken kebab, chicken manchuri, mutton kadai ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.